ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನರ ಬದುಕಿನಲ್ಲಿ ಒಂದು ಮಹತ್ವವಾದ ಬದಲಾವಣೆಯನ್ನು, ಅಂದ್ರೆ ಸುಧಾರಣೆಯ ದೃಷ್ಟಿನಲ್ಲಿ ಮಹತ್ವದ ಬದಲಾವಣೆ ಏನ್ ತಂದಿದೆ, ಯಾವುದೇ ಮಹತ್ತರವಾದ ಬದಲಾವಣೆಯನ್ನ ತಂದಿದೆ ಅಂತ ನನಗಂತೂ ಅನಿಸ್ತಾ ಇಲ್ಲ. ಅಧಿಕಾರಕ್ಕೆ ಬಂದಾಗ ಏನ್ ಅವರು ಸ್ಲೋಗನ್ ಏನಿತ್ತು ಅಂದ್ರೆ, ನಾ ಕಾವುಂಗ ನಾ ಖಾನೆ ದೂಂಗ, ಅಂದ್ರೆ ನಾನು ಭ್ರಷ್ಟಾಚಾರ ಮಾಡಲ್ಲ, ಇನ್ನೊಬ್ಬರಿಗೆ ಭ್ರಷ್ಟಾಚಾರ ಮಾಡಕ್ಕೆ ಅವಕಾಶ ಕೊಡಲ್ಲ ಅನ್ನೋದು ಪ್ರಮುಖ ಘೋಷಣೆ ಆಗಿತ್ತು. ಮತ್ತು ಭಾರತ ಜನ ಅದನ್ನ ನಂಬಿದ್ರು, ಇವತ್ತು ಕೂಡ ನಂಬಿದ್ದಾರೆ. ಆದ್ರೆ ನಿಜಕ್ಕೂ ಆ ರೀತಿ ಆಗ್ತಾ ಇದೆಯಾ? ಜಿ ಎಸ್ ಟಿ ಇಂದ ಬಂದಕ್ಕಂತ ವರಮಾನವನ್ನ ನಾವು ಯಾವ್ಯಾವ ಕ್ಷೇತ್ರಗಳಿಗೆ, ಯಾವ್ಯಾವ ಯೋಜನೆಗಳಿಗೆ ಅದನ್ನ ಇನ್ವೆಸ್ಟ್ ಮಾಡ್ತಿದೀವಿ ಅನ್ನೋದನ್ನ ಇವತ್ತಾದ್ರೂ ನಮ್ಮ ಕೇಂದ್ರದ ಹಣಕಾಸು ಸಚಿವರು ಭಾರತದ ಜನತೆಗೆ ತಿಳಿಸಿದಾರ? ನಿಜಕ್ಕೂ ಈ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ಟ್ಯಾಕಲ್ ಮಾಡಿದಾರ? ಯಾಕೆಂದ್ರೆ ಇವತ್ತು ನಾವು ಪ್ರಭುತ್ವದ ವಿರುದ್ಧ ಮಾತಾಡಾಗೆ ಇಲ್ಲ, ಸರ್ಕಾರವನ್ನ ಟೀಕ್ಸಂಗಿಲ್ಲ, ಪ್ರಧಾನಮಂತ್ರಿಗಳನ್ನ ಟೀಕ್ಸಾಗಿಲ್ಲ. ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮತ್ತು ವಿಮರ್ಶೆಗೆ ಅವಕಾಶ ಇಲ್ವೇ? ಅದು ಯಾವುದೇ ಸರ್ಕಾರ ಇದ್ರೂ ಅವರು ನಂಬಿರುವಂತ ಒಂದು ಸಿದ್ಧಾಂತವನ್ನು ಅನುಷ್ಠಾನಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಈಗಿನ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೂಡ ಹೊರತಾಗಿಲ್ಲ. ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ಬಲಪಂಥದ ರಾಜಕಾರಣವನ್ನ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ, ನಮ್ಮ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅದನ್ನ ನುಸುಳಿಸುವಂತ ಒಂದು ಪ್ರಯತ್ನವನ್ನ ತುಂಬಾ ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಸಾವರ್ಕರ್ ಅನ್ನ ವಿಜೃಂಭಿಸ್ತಿರೋದು ನಾವೆಲ್ಲ ನೋಡಿ, ಇವೆಲ್ಲ ಅನಗತ್ಯವಾಗಿ ಒಂದ್ ಕಡೆ ಗಾಂಧಿಯನ್ನ, ಅಂಬೇಡ್ಕರ್, ಲೋಹಿಯಾ ಇಂಥವ್ರನ್ನ ಸೈಡ್ ಲೈನ್ ಮಾಡೋದು, ಪ್ರಸ್ತುತ ಅಲ್ದಿರ್ತಕ್ಕಂಥ ಸಾವರ್ಕರ್ ಅಂತವ್ರನ್ನ ದೊಡ್ಡ ಲೀಡರ್ ಅಂತ ಪ್ರಾಜೆಕ್ಟ್ ಮಾಡೋದು, ಅದಕ್ಕೆ ಸರ್ಕಾರವೇ ಹಿಂದೆ ನಿಂತು ಬೆಂಬಲ ಕೊಡುವಂಥದ್ದು, ಪಠ್ಯ ಪುಸ್ತಕಗಳಲ್ಲಿ ಅಂತವ್ರ ಹೆಸರನ್ನ, ಅಂತವರ ಪಠ್ಯಗಳನ್ನೆಲ್ಲ ತುರ್ಕೋದು, ಈ ರೀತಿಯ ಒಂದು ಸಾಂಸ್ಕೃತಿಕ ರಾಜಕಾರಣ ಇದೆ ಕೂಡ. ಇದು ಕೂಡ ಒಂದು ಬಹಳ ಅಪಾಯಕಾರಿಯಾದಂತಹ ಟ್ರೆಂಡ್.
ಈ ಕೇಂದ್ರದ ಹತ್ತು ವರ್ಷದ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನ್?
ಈಗ ನಾವು ಯಾವುದೇ ಒಂದು ಸರ್ಕಾರದ ಯಶಸ್ಸು ಅಥವಾ ಅಪಯಶಸ್ಸನ್ನು ಅದರ ಮಾನದಂಡ ಅಥವಾ ಯಾರ್ಡ್ ಸ್ಟಿಕ್ ಅಳತೆಗೋಲು ಏನು ಅಂತ ಹೇಳಿದರೆ, ಆ ಸರ್ಕಾರ ಜನರ ಬದುಕಿನಲ್ಲಿ ಯಾವ ರೀತಿಯ ಬದಲಾವಣೆ ತಂದಿದೆ ಅನ್ನೋದು ಮುಖ್ಯವಾದ ಅಳತೆಗೋಲಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ಒಟ್ಟಾರೆಯಾಗಿ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನರ ಬದುಕಿನಲ್ಲಿ ಒಂದು ಮಹತ್ವವಾದ ಬದಲಾವಣೆಯನ್ನು, ಅಂದರೆ ಸುಧಾರಣೆಯ ದೃಷ್ಟಿನಲ್ಲಿ ಮಹತ್ವವಾದ ಬದಲಾವಣೆ ಏನು ತಂದಿದೆ ಅಂತ ಈ ದೃಷ್ಟಿನಲ್ಲಿ ನೋಡಬೇಕು. ಆ ದೃಷ್ಟಿನಲ್ಲಿ ನೋಡಿದರೆ ಅಂಥ ಯಾವುದೇ ಮಹತ್ತರವಾದ ಬದಲಾವಣೆಯನ್ನು ತಂದಿದೆ ಅಂತ ನನಗಂತೂ ಅನಿಸ್ತಾ ಇಲ್ಲ. ಆ ರೀತಿ ಯಾವುದೇ ಒಂದು ಪ್ರಮುಖವಾದ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಆಮೇಲೆ ಪ್ರಮುಖವಾಗಿ ಅವರ ಅವರು ಅಧಿಕಾರಕ್ಕೆ ಬಂದಾಗ ಏನು ಹೇಳಿ ಅವ್ರ ಸ್ಲೋಗನ್ ಏನಿತ್ತು ಅಂದರೆ, ನಾ ಕಾವುಂಗ ನಾ ಖಾನೆ ದೂಂಗ, ಅಂದರೆ ನಾನು ಭ್ರಷ್ಟಾಚಾರ ಮಾಡಲ್ಲ, ಇನ್ನೊಬ್ಬರಿಗೆ ಭ್ರಷ್ಟಾಚಾರ ಮಾಡೋಕ್ಕೆ ಅವಕಾಶ ಕೊಡಲ್ಲ ಅನ್ನೋದು ಪ್ರಮುಖ ಘೋಷಣೆ ಆಗಿತ್ತು. ಮತ್ತು ಭಾರತ ಜನ ಅದನ್ನು ನಂಬಿದ್ರು, ಇವತ್ತು ಕೂಡ ನಂಬಿದ್ದಾರೆ ಅದನ್ನು. ಆದರೆ ನಿಜಕ್ಕೂ ಆ ರೀತಿ ಆಗ್ತಾ ಇದೆಯಾ ಅಂತ ನಾವು ನೋಡಿದರೆ ನನಗೆ ತುಂಬ ನಿರಾಶೆ ಆಗುತ್ತೆ. ಯಾಕೆ ಅಂತ ಹೇಳಿದರೆ ಎಲ್ಲ ಮಟ್ಟದಲ್ಲೂ ಇವತ್ತು ಸಣ್ಣ ಮಟ್ಟದಲ್ಲೂ ಕೂಡ ಮೇಲ್ ಹಂತದಿಂದ ಹಿಡಿದು ಕೆಳ ಹಂತದವರೆಗೂ ಭ್ರಷ್ಟಾಚಾರವನ್ನು ತಡೆಯೋದ್ರಲ್ಲಿ ಈ ಸರ್ಕಾರ ಖಂಡಿತವಾಗೂ ವಿಫಲ ಆಗಿದೆ. ಅದು ಹಿಂದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೂ ಈ ಮಾತು ಅನ್ವಯಿಸುತ್ತೆ. ಈಗ ಕಳೆದ ಹತ್ತು ವರ್ಷಗಳಲ್ಲಿ ಬಂದಂಥ ಕೇಂದ್ರ ಸರ್ಕಾರದ ಆಡಳಿತಕ್ಕೂ ಈ ಮಾತು ತುಂಬ ಅನ್ವಯ ಆಗುತ್ತೆ. ಇನ್ನೊಂದು, ರಾಜಕಾರಣವನ್ನು ಶುದ್ಧೀಕರಣಗೊಳಿಸೋ ನಿಟ್ಟಿನಲ್ಲಿ ಕುಟುಂಬ ರಾಜಕಾರಣವನ್ನು ನಾನು ಸಪೋರ್ಟ್ ಮಾಡಲ್ಲ ಅಂತ ಮುಖ್ಯವಾಗಿ ಹೇಳಿದರು ಪ್ರಧಾನಿಯವರು. ಆದರೆ ಇವತ್ತೇನಾಗ್ತಿದೆ, karnataka ದ ವಿದ್ಯಮಾನವನ್ನೇ ನೋಡಿದರೆ ನಮಗೆ ಕುಟುಂಬ ರಾಜಕಾರಣ ಮುಂದುವರೆದ ಭಾಗ ಆಗಿದೆ. ಕಾಂಗ್ರೆಸ್ ಬಗ್ಗೆ ನಮ್ಗೆ ಏನು ಆರೋಪ ಇತ್ತು, ಏನೊಂದು ವಂಶ ಪಾರಂಪರ್ಯ ಆಡಳಿತವನ್ನು ನಡೆಸ್ತಾ ಇದೆ ಅಂತ ಮುಖ್ಯವಾಗಿ ಅವರು ಹೇಳ್ತಾ ಇದ್ರು. ಆ ದೃಷ್ಟಿನಲ್ಲಿ ನೋಡಿದರೆ ಇದಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಮತ್ತು ಈಗಿನ BJP ನೇತೃತ್ವದ ಅಥವಾ ಎನ್ ಡಿ ಎ ಸರ್ಕಾರಕ್ಕೂ ಏನೂ ವ್ಯತ್ಯಾಸ ಇಲ್ಲ ಅಂತ ನನಗನ್ಸುತ್ತೆ. ಆದ್ರಿಂದ ಪ್ರಮುಖವಾದ ಬದಲಾವಣೆಯನ್ನು ತರೋದ್ರಲ್ಲಿ, ಅದು ರಾಜಕೀಯ ಮೌಲ್ಯಗಳನ್ನು ಕಾಪಾಡೋ ದೃಷ್ಟಿನಲ್ಲಾಗಲಿ, ಆ ಒಂದು ದೃಷ್ಟಿನಲ್ಲಿ ನೋಡಿದರೆ ನಮಗೆ ಯಾವುದೇ ಒಂದು ಮಹತ್ತರವಾದ ಬದಲಾವಣೆಯನ್ನು ತರೋದ್ರಲ್ಲಿ, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಡೋದ್ರಲ್ಲಿ ಯಶಸ್ಸನ್ನು ಸಾಧಿಸಿದೆ ಅಂತ ನನಗೇನು ಖಂಡಿತ ಅನಿಸ್ತಾ ಇಲ್ಲ. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ನೋಡೋಣ, ನಾವು ಅಂದರೆ ಎಕನಾಮಿಕ್ ಫೀಲ್ಡಿಗೆ ಹೋದರೆ ಮುಖ್ಯವಾಗಿ ಜಿ ಎಸ್ ಟಿ ಒಂದು ಪ್ರಮುಖವಾದ ಒಂದು ಸುಧಾರಣೆಯ ಅಂತ ಇವತ್ತು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಆದರೆ ಜಿ ಎಸ್ ಟಿ ಎಷ್ಟರ ಮಟ್ಟಿಗೆ ಜಿ ಎಸ್ ಟಿನಲ್ಲಿ ಒಂದು ತೆರಿಗೆ ಒಂದು ಸಂಗ್ರಹ ಆಗಿದೆ ಅಥವಾ ವರಮಾನ ಸಂಗ್ರಹ ಆಗಿದೆ, ಈ ರೀತಿ ಸಂಗ್ರಹವಾದಂಥ ವರಮಾನಗಳನ್ನು ಸ್ಟೇಟ್ ಸೆಕ್ಟರ್ಗಳಿಗೆ ಯಾವ ರೀತಿ ಹಂಚಿಕೆಯಾಗಿದೆ ಅನ್ನೋದ್ರ ಬಗ್ಗೆ ಏನಾದರೂ ಒಂದು ಟ್ರಾನ್ಸ್ಪರೆನ್ಸಿ ಇದೆಯಾ, ಒಂದು ಪಾರದರ್ಶಕತೆ ಇದೆಯಾ? ಹಾಗೆ ಜಿ ಎಸ್ ಟಿಯಿಂದ ಎಷ್ಟು ಬರ್ ಬಂದಕ್ಕಂಥ ವರಮಾನವನ್ನು ನಾವು ಯಾವ್ಯಾವ ಕ್ಷೇತ್ರಗಳಿಗೆ, ಯಾವ್ಯಾವ ಯೋಜನೆಗಳಿಗೆ ಅದನ್ನು ಇನ್ವೆಸ್ಟ್ ಮಾಡ್ತಿದ್ದೀವಿ ಅನ್ನೋದನ್ನು ಇವತ್ತಾದರೂ ನಮ್ಮ ಕರ್ ಕೇಂದ್ರದ ಹಣಕಾಸು ಸಚಿವರು ಭಾರತದ ಜನತೆಗೆ ತಿಳಿಸಿದಾರಾ? ಇದು ಆಗಬೇಕಿತ್ತು, ಇದು ಪ್ರಮುಖವಾಗಿ ಆಗಿಲ್ಲ. ಆದ್ರಿಂದ ಹಿಂದೆ ಮನಮೋಹನ್ ಸಿಂಗ್ ಅವರು ಏನು ಮಾಡಿದ್ರು, ಆ ಈ ಜಾಗತೀಕರಣದ ಒಂದು ವ್ಯವಸ್ಥೆ ಇತ್ತು, ಅದನ್ನೇ ಇವರು ಫಾ ಮುಂದುವರಿಕೆ ಭಾಗವಾಗಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಇದೊಂದು ಕೈಗಾರಿಕೋದ್ಯಮಿಗಳ ದೊಡ್ಡ ದೊಡ್ಡ ಯೋಜನೆಗಳ ಪರವಾದ ಒಂದು ಸರ್ಕಾರ ಅನ್ನೋ ಆರೋಪ ಹಿಂದಿನ ಸರ್ಕಾರದ ಮೇಲೇನಿತ್ತು, ಅದು ಕೂಡ ಮುಂದುವರಿತಾ ಬಂದಿದೆ. ಆದ್ರಿಂದ ಆಡಳಿತವನ್ನ ಇವತ್ತು ಯಾರು ನಿಯಂತ್ರಿಸ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಿದೆ. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ, ಪ್ರೈಮ್ ಮಿನಿಸ್ಟರ್ ಒಂದು ಈ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಪಾರದರ್ಶಕದ ಕೊರತೆ ಇದೆ ಅನ್ನೋದಕ್ಕೆ ನನ್ನ ಮಾತಿಗೆ ಒಂದು ಉದಾಹರಣೆ ಕೊಡೋಕೆ ಇಷ್ಟಪಡ್ತೀನಿ. ಪ್ರಧಾನಮಂತ್ರಿಗಳ ಒಂದು ಪರಿಹಾರ ನಿಧಿ ಅಂತ ಇತ್ತು, ಅದು ಬಹಳ ಮೊದಲಿಂದನೂ ಇದ್ದಂಥ ಒಂದು. ಆದರೆ ಇವರ ಒಂದು ಪ್ರತ್ಯೇಕವಾದ ಪಿ ಎಂ ಒಂದು ಕೇರ್ಸ್ ಅಂತ ಒಂದು ಫಂಡನ್ನು ಮಾಡಿದರು. ಸೊ ಆ ಒಂದು ಹೆಡ್ಡಿಗೆ ಎಷ್ಟು ಯಾವ ಹಣ ಹೋಗ್ತಾ ಇದೆ? ನಾವೆಲ್ಲರೂ ಇವತ್ತು ದೇಶ ಒಂದು ಸಂಕಷ್ಟಕ್ಕೆ ಸಿಲುಕಿದಾಗ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ಹಣ ಹೋಗುತ್ತೆ. ಆದರೆ ಎರಡು ಪ್ರತ್ಯೇಕವಾದ ಫಂಡ್ ಮಾಡೋ ಅವಶ್ಯಕತೆ ಇತ್ತ, ಆ ರೀತಿ ವಿಭಾಗ ಮಾಡೋ ಅವಶ್ಯಕತೆ ಇತ್ತ ಅನ್ನೋದು ಒಂದು ಪ್ರಶ್ನೆ. ಆದರೆ ಅದನ್ನ ಸಮರ್ಥಿಸ್ಕೊಂಡ್ರು ಕೂಡ ಆ ರೀತಿ ವಿಭಾಗವಾದಂಥ ಹಣ ಯಾವ್ಯಾವ ಹೆಡ್ಗಳಿಗೆ ಖರ್ಚಾಗ್ತಿದೆ, ಅದನ್ನ ನೀವು ಯಾವ್ದಕ್ಕೆ ಬಳಸ್ತಿದ್ದೀರಿ ಅಂತ ಇವ ನಾವು ಸಾಮಾನ್ಯ ಪ್ರಜೆಯಾಗಿ ನಮ್ಗೆ ತಿಳ್ಕೊಳ್ಳೋವಂಥ ಒಂದು ಅವಕಾಶ ಇದೆಯಾ? ಈ ದೃಷ್ಟಿಯಿಂದ ನಾವು ಆರ್ಥಿಕ ಕ್ಷೇತ್ರವನ್ನು ನೋಡಿದರೂ ಕೂಡ ನಮಗೆ ತುಂಬ ಒಂದು ನಿರಾಶೆಯನ್ನು ಉಂಟು ಮಾಡುವಂಥ ಒಂದು ಸ್ಥಿತಿ ಇದೆ. ಪ್ರಮುಖವಾಗಿ ಇವತ್ತು ನಮ್ ನಮ್ಗೆ ಬೇಕಾಗಿರೋದು ಉದ್ಯೋಗ. ಇವತ್ತು ನಿರುದ್ಯೋಗ ನಮಗೆ ಭಾಳ ದೊಡ್ಡ ಸಮಸ್ಯೆ. ಈ ನಿರುದ್ಯೋಗ ಸಮಸ್ಯೆನ ಟ್ಯಾಕಲ್ ಮಾಡಿದಾರಾ?
ನಿಜಕ್ಕೂ ಈ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳ ಅವಧಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ಟ್ಯಾಕಲ್ ಮಾಡಿದಾರಾ ಅನ್ನೋದು ಮುಖ್ಯವಾಗಿ ನಾವು ಪರಿಗಣಿಸಬೇಕಾದಂಥ ಒಂದು ಅಂಶ ಆಗತ್ತೆ. ಇನ್ನು ಕೃಷಿ ಕ್ಷೇತ್ರಕ್ಕೆ ಬಂದರೆ ನಮ್ಮ ಮತ್ತೊಂದು ಇಂಪಾರ್ಟೆಂಟ್ ಆದ ಕ್ಷೇತ್ರ ನಮ್ಮ ಇಂಡಿಯಾದಲ್ಲಿ ಕೃಷಿ ಕ್ಷೇತ್ರ. ಕೃಷಿ ಕ್ಷೇತ್ರ ಕ್ಷೇತ್ರದಲ್ಲೂ ಕೂಡ ಇವತ್ತು ನಮ್ಗೆಲ್ರಿಗೂ ಗೊತ್ತಿದೆ, ತುಂಬ ಒಂದು ನಿರಾಶಾದಾಯಕವಾದಂಥ ಸ್ಥಿತಿ ಇದೆ. ಎಲ್ಲರೂ ಕೂಡ ಇವತ್ತು ಕೃಷಿಯನ್ನು ಬಿಟ್ಟು ವಿಮುಖರಾಗ್ತಿದ್ದಾರೆ, ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾ ಇದ್ದಾರೆ. ಇವತ್ತು ಯೂತ್ಸ್ ಎಲ್ಲರೂ ನಗರ ನಗರದ ಕಡೆ ಮುಖ ಮಾಡಿದ್ದಾರೆ. ಹಳ್ಳಿಗಳು ಅನ್ನೋದು ವೃದ್ಧಾಶ್ರಮ ಆಗ್ತಾ ಇದೆ, ಹಳ್ಳಿಗಳಲ್ಲಿ ಜನವೇ ಇಲ್ಲ. ನಾವೆಲ್ಲ ಹಿಂದೆ ಹೇಳ್ತಿದ್ವಿ ಭಾರತ ಅಂದರೆ ಇದು ಹಳ್ಳಿಗಳ ದೇಶ, ಹಳ್ಳಿಗಳೇ ಭಾರತದ ಆತ್ಮ ಅಂತ. ಆದರೆ ಇವರು ಈಗಿನ ಇದು ಯಾವುದೇ ಒಂದು, ನಾನು ಕೇವಲ ಒಂದು ಒಂದು ಸರ್ಕಾರ ಅಂತ ಹೇಳ್ತಿಲ್ಲ, ಒಟ್ಟಾರೆಯಾಗಿ ಇವತ್ತಿನ ಟ್ರೆಂಡ್ ಏನಿದೆ ಇದು ಅಗ್ರಿಕಲ್ಚರ್ ಸೆಕ್ಟರ್ನ ಸಂಪೂರ್ಣವಾಗಿ ಒಂದು ನೆಗ್ಲೆಕ್ಟ್ ಮಾಡುವಂಥ ಒಂದು ಧೋರಣೆ ಈಗಿನ ಕೇಂದ್ರ ಸರ್ಕಾರದಿಂದ ಕೂಡ ನಡೀತಾ ಇದೆ. ಇದು ಕೂಡ ನನಗೆ ತುಂಬ ನಿರಾಶೆ ತಂದಿರುವಂಥದ್ದು ಅಂಶ. ಇನ್ನೊಂದು ಬಹಳ ಮುಖ್ಯವಾದ್ದು ನನಗೆ, ಒಂದು ಸರ್ಕಾರ ಸಂವಿಧಾನಿಕ ಮೌಲ್ಯಗಳ ರಕ್ಷಣೆ ಮಾಡೋದು ಒಂದು, ಅದು ಯಾವುದೇ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಬಹುಶಃ ಭಾರತದ ಇತಿಹಾಸದಲ್ಲಿ ಹಿಂದೆ ಎಮರ್ಜೆನ್ಸಿ, ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಎಪ್ಪತ್ತರ ದಶಕದಲ್ಲಿ ಎಮರ್ಜೆನ್ಸಿ ತಂದರು. ಅದು ಒಂದು ಕರಾಳ ಸ್ಥಿತಿ ಅಂತ ನಾವು ಇವತ್ತಿಗೂ ಹೇಳ್ತಿರ್ತೀವಿ. ಮತ್ತು ಇಂದಿರಾ ಗಾಂಧಿ ಅಥವಾ ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡೋ ಸಂದರ್ಭದಲ್ಲೆಲ್ಲೂ ಕೂಡ ನಾವು ಎಮರ್ಜೆನ್ಸಿನ ಕೋಟ್ ಮಾಡ್ತೀವಿ. ಆದರೆ ಇವತ್ತು ನೇರವಾಗಿ ಎಮರ್ಜೆನ್ಸಿಯನ್ನು ಹೇರ್ದೇನೆ ಅಪ್ರತ್ಯಕ್ಷವಾದ ಒಂದು ಎಮರ್ಜೆನ್ಸಿನ ಜಾರಿಲಿಟ್ಟಿದೆ ಅಂತ ಕೇಂದ್ರ ಸರ್ಕಾರ ಅಂತ ನಾವು ಖಚಿತವಾಗಿ ಹೇಳ್ಬೋದು. ಯಾಕೆಂದ್ರೆ ಇವತ್ತು ನಾವು ಪ್ರಭುತ್ವದ ವಿರುದ್ಧ ಮಾತಾಡೋದೇ ಇಲ್ಲ, ಸರ್ಕಾರವನ್ನ ಟೀಕ್ಸಂಗಿಲ್ಲ, ಪ್ರಧಾನಮಂತ್ರಿಗಳನ್ನ ಟೀಕ್ಸಾಗಿಲ್ಲ. ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮತ್ತು ವಿಮರ್ಶೆಗೆ ಅವಕಾಶ ಇಲ್ವೇ? ಆದರೆ ಇವತ್ತು ಯಾವ ಪರಿಸ್ಥಿತಿ ತಂದ್ ತಂದಿಟ್ಟಿದೆ ಅಂದರೆ ಕೇಂದ್ರ ಸರ್ಕಾರ ಇವತ್ತು ಯಾರಾದರೂ ಸರ್ಕಾರದ ವಿರುದ್ಧ ಮಾತಾಡಿದರೆ, ಅದು ಒಂದು ಮಾಧ್ಯಮ ಇರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಯಾವುದೇ ಒಬ್ಬ ಸಂಸ್ಥೆ ಇರ್ಬೋದು, ಅವರು ಸರ್ಕಾರವನ್ನು ಟೀಕೆ ಮಾಡಿದರೆ ಅವರನ್ನ ಟಾರ್ಗೆಟ್ ಮಾಡುವಂಥ ಒಂದು ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ. ಅನೇಕ ಪ್ರಗತಿಪರ ಹೋರಾಟಗಾರರನ್ನ, ಅನೇಕ ನಾಯಕರನ್ನ ಇವತ್ತು ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಟ್ಟಿರೋದು, ಅವರಿಗೆ ಹಿಂಸೆ ಕೊಟ್ಟಿರೋದು, ಬೇರೆ ಬೇರೆ ದ ರಾಜ್ಯಗಳಲ್ಲೆಲ್ಲೋ ಕೇಸ್ ಹಾಕ್ಸ್ಬಿಟ್ಟು ಅಲ್ಲಿ ಕೋರ್ಟ್ಗಳಿಗೆ ಓಡಾಡೋಕೆ ಮಾಡಿರೋದು, ಇದೆಲ್ಲ ಏನು ತೋರಿಸುತ್ತೆ? ಹಾಗಾದ್ರೆ ಎಲ್ಲಿ ನಾವು ಸಾಂವಿಧಾನಿಕ ಮೌಲ್ಯಗಳು, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ ಹೇಳ್ತೀವಿ, ಇದಕ್ಕೆಲ್ಲ ಅವಕಾಶ ಇದೆಯಾ? ಇದಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ಸರ್ಕಾರದ ದೊಡ್ಡ ಫೇಲ್ಯೂರ್ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಜನರಿಗೆ ಒಂದು ಭಯಮುಕ್ತವಾದ ವಾತಾವರಣ ಇರಬೇಕು ಪ್ರಜೆಗಳಿಗೆ. ನಾವು ನಮಗೆಲ್ಲ ಸ್ವಾತಂತ್ರ್ಯ ಇದೆ ಅಂತ ಹೇಳ್ತೀವಿ, ಆದ್ರೆ ಭಯಮುಕ್ತ ವಾತಾವರಣ ಇದೆಯಾ ಈಗ? ಭಯ ಖಂಡಿತ ಇಲ್ಲ. ನೀವು ಸರ್ಕಾರದ ವಿರುದ್ಧ ಮಾತಾಡಾಗೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಇದೆ. ಇದು ದೊಡ್ಡ ಫೇಲ್ಯೂರ್ ಇದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಆನಂತರ ನಮಗೆ ಗೊತ್ತಿಲ್ಲದೆ ರೀತಿಯಲ್ಲಿ ಅದು ಯಾವುದೇ ಸರ್ಕಾರ ಇದ್ರೂ ಅವರು ನಂಬಿರುವಂಥ ಒಂದು ಸಿದ್ಧಾಂತವನ್ನು ಅನುಷ್ಠಾನಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಈಗಿನ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೂಡ ಹೊರತಾಗಿಲ್ಲ. ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ಬಲಪಂಥದ ರಾಜಕಾರಣವನ್ನು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ, ನಮ್ಮ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅದನ್ನು ನುಸುಳಿಸುವಂಥ ಒಂದು ಪ್ರಯತ್ನವನ್ನು ತುಂಬ ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಕ್ಕೆ ಕೂಡ ಯಾರು ವಿರೋಧಿಸ್ತಾರೆ ಅವ್ರನ್ನ ದೇಶದ್ರೋಹಿಗಳು ಅನ್ನೋ ಒಂದು ಪಟ್ಟವನ್ನು ಕಟ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಕೊಡೋದಾದ್ರೆ ಇವತ್ತು ಸಾವರ್ಕರನ್ನ ವಿಜೃಂಭಿಸ್ತಾ ಇರೋದು ನಾವೆಲ್ಲ ನೋಡಿ. ಇವೆಲ್ಲ ಅನಗತ್ಯವಾಗಿ ಒಂದ್ ಕಡೆ ಗಾಂಧಿಯನ್ನ ಅಂಬೇಡ್ಕರ್ ಲೋಹಿಯಾ ಇಂಥವ್ರನ್ನ ಸೈಡ್ ಲೈನ್ ಮಾಡೋದು, ಪ್ರಸ್ತುತ ಅಲ್ದಿರ್ತಕ್ಕಂಥ ಸಾವರ್ಕರ್ ಅಂತವ್ರನ್ನ ದೊಡ್ಡ ಲೀಡರ್ ಅಂತ ಪ್ರಾಜೆಕ್ಟ್ ಮಾಡೋದು, ಅದಕ್ಕೆ ಸರ್ಕಾರವೇ ಹಿಂದೆ ನಿಂತು ಬೆಂಬಲ ಕೊಡುವಂಥದ್ದು, ಪಠ್ಯಪುಸ್ತಕಗಳಲ್ಲಿ ಅಂಥವ್ರ ಹೆಸರನ್ನ ಅಂಥವ್ರ ಪಠ್ಯಗಳನ್ನೆಲ್ಲ ತುರ್ಕೋದು, ಈ ರೀತಿಯ ಒಂದು ಸಾಂಸ್ಕೃತಿಕ ರಾಜಕಾರಣ ಇದೆ ಕೂಡ. ಇದು ಕೂಡ ಒಂದು ಬಹಳ ಅಪಾಯಕಾರಿಯಾದಂಥ ಟ್ರೆಂಡ್. ಈ ಈ ರೀತಿ ಅನೇಕ ದೃಷ್ಟಿಯಿಂದ ಇವತ್ತು ನಮಗೆ ಕೇಂದ್ರ ಸರ್ಕಾರದ ನಡೆ ತುಂಬ ನಮಗೆ ನಿರಾಶೆಯನ್ನು ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಾದರೂ ಕೂಡ ನಮ್ಮ ಇಡೀ ಭಾರತದ ಜನ ಈ ಎಲ್ಲ ಅಂಶಗಳನ್ನು ಪರಿಗಣಿಸ್ತಾರೆ ಮುಂದೆ ಬರ್ತಕ್ಕಂಥ ಒಂದು ದಿನಗಳಲ್ಲಿ ಅಂತ. ಆಮೇಲೆ ಅಂಬೇಡ್ಕರ್ ಅವರು ಹೇಳಿದರು ಭಾಳ ಹಿಂದೆನೆ, ನಮ್ಮ ಡೆಮಾಕ್ರಸಿಗೆ ವ್ಯಕ್ತಿ ಪೂಜೆ ಅನ್ನೋದು ಭಾಳ ದೊಡ್ಡ ಅಪಾಯಕಾರಿ ಅಂತ. ಯಾಕೆಂದರೆ ನಾವು ದೇವರು ಮತ್ತು ಧರ್ಮವನ್ನು ಹೆಚ್ಚಾಗಿ ನಂಬುವಂಥ ದೇಶ ಇದು. ಈ ದೇವರು ಮತ್ತು ಧರ್ಮ ಧರ್ಮವನ್ನು ಹೆಚ್ಚಾಗಿ ನಂಬುವಂಥ ದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿಯ ಪ್ರಧಾನವಾದರೆ ಅದು ಡೆಮಾಕ್ರಸಿಗೆ ತುಂಬ ಅಪಾಯ ತರುತ್ತೆ ಅಂತ ಭಾಳ ಹಿಂದೆನೆ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸ್ಪೀಚಲ್ಲಿ ಹೇಳಿದರು. ಇವತ್ತು ಆ ಮಾತು ನಿಜ ಆಗ್ತಾ ಇದೆ. ಇವತ್ತು ನೀವು ನೋಡ್ಬೋದು ಸೆಂಟ್ರಲ್ ಕ್ಯಾಬಿನೆಟಲ್ಲಿ ನಮಗೆ ನಮ್ಮ ಇಡೀ ದೇಶದ ಜನರಿಗೆ ಇವತ್ತು ಸೆಂಟ್ರಲ್ ಕ್ಯಾಬಿನೆಟಲ್ಲಿ ಯಾರಿದ್ದಾರೆ ಅಂದರೆ ಒಂದು ಮೂರ್ನಾಲ್ಕು ಹೆಸರು ಜನರ ಹೆಸರು ತಟ್ಟನೆ ಬಾಯಿಗೆ ಬರುತ್ತೆ. ಮೋದಿ ಹೆಸರಿಗೆ ಬರ್ತಾರೆ, ಅಮಿತ್ ಶಾ ಬರ್ತಾರೆ, ನಿರ್ಮಲಾ ಸೀತಾರಾಮನ್ ಬರ್ಬೋದು, ಇನ್ನೊಂದೆರಡು ಹೆಸರು ಬರ್ಬೋದು, ಅಥವಾ ಗಡ್ಕರಿ ಬರ್ಬೋದು. ಆದರೆ ಕ್ಯಾಬಿನೆಟಲ್ಲಿರೋ ಮಂತ್ರಿಗಳ, ಕೇಂದ್ರ ಸಚಿವರೇ ಇವತ್ತು ಅಪ್ರಸ್ತುತರಾಗ್ಬಿಟ್ಟಿದ್ದಾರೆ. ಇವತ್ತು ಯಾರ ಹೆಸರು ಬರಲ್ಲ, ಯಾರೂ ಇಂಪಾರ್ಟೆಂಟ್ ಆಗಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಕೆಲವೇ ವ್ಯಕ್ತಿಗಳ ಅಥವಾ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇವತ್ತು ಇಡೀ ಕೇಂದ್ರ ಸರ್ಕಾರದ ಆಡಳಿತ ಇವತ್ತು ಇದಿದೆ. ಆಮೇಲೆ ಒಂದು ಅಂಧ ಭಕ್ತಿ ಇದೆ ಅಂತ ಪ್ರಜೆಗಳಲ್ಲೂ ಕೂಡ. ಯಾವ ಥರ ಒಂದು ಬಂದ್ಬಿಟ್ಟಿದೆ ಅಂದರೆ ಮೋದಿ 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 ಅಂತ ಈ ಥರ. ನಾನು ಮೋದಿನ ನೀವು ಹೊಗಳಬೇಡಿ ಅಂತ ಹೇಳ್ತಿಲ್ಲ, ಯಾವ ಎಲ್ಲ ಪ್ರಜೆಗಳಿಗೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಯನ್ನು ಮೆಚ್ಚಿ ಮೆಚ್ಚುವಂಥ ಮತ್ತು ವಿಮರ್ಶಿಸುವಂಥ ಒಂದು ಪ್ರಜ್ಞೆ ಇರಬೇಕಾಗತ್ತೆ. ಆದರೆ ಇವತ್ತಿನ ಟ್ರೆಂಡ್ ಹೆಂಗಿದೆ ಅಂದರೆ ಒಂಥರ ಅಂಧ ಭಕ್ತಿ ಜಾಸ್ತಿ ಆಗಿಬಿಟ್ಟಿದೆ. ಇದು ವ್ಯಕ್ತಿ ಪೂಜೆಯ ಈ ಥರ ಒಂದು ಟ್ರೆಂಡ್ ಇದೆಯಲ್ಲ, ಇದು ನಮ್ಮ ಡೆಮಾಕ್ರಸಿಗೆ ತುಂಬ ತುಂಬ ಅಪಾಯ ತರುವಂಥದ್ದು. ಅಂಥ ವ್ಯಕ್ತಿ ಪೂಜೆಯನ್ನು ನಾವೆಲ್ಲ ಬದಿಗಿಟ್ಟು ತುಂಬ ವಿಮರ್ಶಾತ್ಮಕವಾಗಿ ನೋಡುವಂಥ ಒಂದು ದೃಷ್ಟಿಕೋನ ನಮ್ಮ ರಾಜಕೀಯಕ್ಕೆ, ನಮ್ಮ ಪ್ರಜಾಪ್ರಭುತ್ವಕ್ಕೆ ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಈ ಥರ ಒಂದು ವಾತಾವರಣ ಮೂಡಬೇಕು ಅನ್ನೋದು ನನ್ನಂಥವನ ಆಶಯ.